ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೋಟೆ ಸತೀಶ. ನಾನು ಇವತ್ತಿಂದ ಡೈಲಿ ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮೊದಲನೇ ಪ್ರಯತ್ನ, ಮೊದಲನೇ ದಿನದ ಬ್ಲಾಗು. ಬೆಳಿಗ್ಗೆ ಎದ್ದು ದೇವ್ರ ಮುಖ ನೋಡಿ ಇವತ್ತಾದರೂ ಏನಾದರೂ ಒಳ್ಳೇದಾಗಲಿ ಕಣಪ್ಪ ಅಂತ ಕೇಳಿಕೊಂಡು ಮತ್ತೆ ಬಂದು ನನ್ನ ಹಾಸಿಗೆ ಬೆಡ್ಶೀಟೆಲ್ಲ ಉದ್ರಿ ನೀಟಾಗಿ ಅದನ್ನು ಸೆಟ್ ಮಾಡಿದೆ. ಅದಾದಮೇಲೆ ಬಿಸಿನೀರು ಕುಡಿಯೋಕ್ಕೆ ನೀರನ್ನ ಬಿಸಿಗಿಟ್ಟು ಹೊರಗಡೆ ಬಂದೆ. ಹೊರಗಡೆ ಬರೋಷ್ಟರಲ್ಲಿ ನಮ್ಮಮ್ಮ ಯಾರಿಗೋ ಕ್ಲಾಸ್ ತಗೊಂಡಿದ್ರು.
ಒಂದ್ಲೆ ಎಲ್ಲಿ ಕೇಳಿದೆ? ಅಲ್ಲ, ಇಲ್ಲೇನು ಕೇಳಿದ್ರು? ಇಲ್ಲೇನು ಕೇಳ?
ನಮ್ಮ ಬೀದಿಲಂತೂ ತುಂಬ ಜನ ಚಿಕ್ಕ ಚಿಕ್ಕ ಮಕ್ಳಿಗಿದ್ದಾರೆ. ಅದರಲ್ಲಂತೂ ನಂಗೆ ತುಂಬ ಇಷ್ಟ ಆದವಳು ಇವಳು. ಇವಳು ಇಷ್ಟ ತರಲೆ ಅಂದರೆ ಇವಳಂಥ ತರಲೆ ಇನ್ನೊಬ್ಳಿಲ್ಲ. ಇವಳು ಕಾಟ ಕೊಡೋದು ಅಷ್ಟೇ, ಇವಳು ಪ್ರೀತಿ ತೋರಿಸೋದು ಅಷ್ಟೇ. ಇವರು ಮೂಲ ನಮ್ಮ ಸೈಡವ್ರು ಅಲ್ವೇ ಅಲ್ಲ, ಇವರೆಲ್ಲ ಉತ್ತರ ಕರ್ನಾಟಕ ಸೈಡವರು. ಅಷ್ಟರಲ್ಲಿ ನಮ್ಮಮ್ಮ ಬಿಸಿನೀರು ತಂದು ಕೊಟ್ಟರು. ಬಿಸಿನೀರು ಕುಡಿಬೇಕಾದ್ರೆ ನಮ್ಮ ಪಕ್ಕದ ಮನೆ ವಿಹನ್ಯ ಮೇಡಮ್ ಅಲಿಯಾಸ್ ಕುಳ್ಳಿ ಮೇಡಮ್ ಅವರು ಸ್ಕೂಲಿಗೆ ರೆಡಿ ಆಗಿಬಿಟ್ಟು ನಾಷ್ಟ ಮಾಡೋಕ್ಕೆ ಅವ್ರ ಅಜ್ಜಿಗೆ ಸರ್ಕಸ್ ಮಾಡಿಸ್ತಾಯಿದ್ಲು ರೋಡಲ್ಲಿ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಅವ್ರವ್ರ ತಮ್ಮ ಸೇರ್ಕೊಂಡು ಅವ್ರ ಅಜ್ಜಿಗೆ ತುಂಬ ರೋದನೆ ಕೊಡ್ತಾಯಿದ್ರು. ಇವ್ರು ಈ ಥರ ಕಿತಾಪತಿ ಮಾಡ್ಕೊಂಡು ಆಟ ಆಡ್ತಾ ಇರೋದು ನೋಡ್ಕೊಂಡು ನಿಂತ್ಕೊಂಡು ನನಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಈ ಮಕ್ಕಳಿರೋ ಮನೆಯಂತೂ ಯಾವ ಥರ ಅಂದರೆ ನಮ್ಮ ಏರಿಯಾದಲ್ಲಿ ಮಕ್ಳಿಗಂತೂ ಕೊರತೆ ಇಲ್ಲ. ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಎಂಟ್ರಿ ಕೊಡ್ತಾನೆ ಇರ್ತಾರೆ. ಅಷ್ಟರಲ್ಲಿ ನಮ್ಮಮ್ಮ ಮಿಷಿನ್ಗೆ ಬಟ್ಟೆ ಹಾಕಪ್ಪ ಅಂತ ಒಂದೇ ಸಮ ರೋದನೆ ಕೊಡ್ತಾ. ನಮಗೆ ಬಟ್ಟೆ ಒಗೆಯೋ ಕಷ್ಟ ಆಗಬಾರ್ದು ಅಂತ ಅಂದ್ಬಿಟ್ಟು ನಾವು ಬಟ್ಟೆ ಒಗೆಯೋ ಮಿಷಿನ್ ತಗೊಟ್ರೆ ಮನೆಯವ್ರಿಗೆ, ಆ ಮಿಷಿನ್ ಬಟ್ಟೆ ಹಾಕಿ ಬಟ್ಟೆ ಒಗೆಯೋ ಕೆಲಸ ನಮ್ಮ ಕೈಲೇ ಕೊಡ್ತಾರೆ ಅಂದರೆ ಎಂಥ ನಮ್ಮ ಬಾಳು ಹಿಂಗಾಗಿರ್ಬೇಡ. ಮತ್ತು ಇನ್ನೇನು ಮಾಡೋಕ್ಕಾಗತ್ತೆ? ಈ ಮಿಷಿನ್ ತಗೊಂಡು ಹೆಚ್ಚು ಕಡಿಮೆ 4 ವರ್ಷದ ಮೇಲೆ ಆಗೈತೆ. ಈ 4 ವರ್ಷದಲ್ಲಿ ಇವತ್ತಿನವರೆಗೂ ಏನಿಲ್ಲ ಅಂದರೂ ಒಂದು 40 ಸಲ ತಪ್ಪರ 45 ಸಲ ಬಟ್ಟೆ ಒಗೆದಿರಬೇಕು. ಆ 45 ಸಲ ಬಟ್ಟೆ ಒಗೆದಿದ್ದು ನಾನೇ. ನಮ್ಮಮ್ಮನಿಗೆ ಇದನ್ನು ಕಲ್ತ್ಕೊಳಮ್ಮ, ಇಲ್ಲದೇ ಇದ್ದಾಗ ಹಾಕೋದ್ಕೆ ನಿಮ್ಗೆ ಯಾವಾಗ ಬೇಕು ಬಟ್ಟೆಗಳನ್ನ ಹಾಕ್ಕೊಂಡು ಒಕ್ಕೊಳ್ರಮ್ಮ ಅಂತಂದರೆ, ಏನಾದರೂ ಆದರೆ ಏನಾದ್ರು ಆಗೋದ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಮುಂದಾಲೋಚನೆ ಮಾಡಿ ಮಿಷಿನ್ ಕಡೆ ಬರೋದನ್ನೇ ಬಿಟ್ಬಿಟ್ರು. ಇನ್ನೇನು ಮಾಡೋಕ್ಕಾಗತ್ತೆ? ನಾನೇ ಬಟ್ಟೆಗಳನ್ನು ಹಾಕ್ಬಿಟ್ಟು ಟೈಮ್ ಸೆಟ್ ಮಾಡಿಬಿಟ್ಟು ಮಿಷಿನ್ ಆನ್ ಮಾಡಿಬಿಟ್ಟು ನಾನು ಸ್ನಾನ ಮಾಡೋಕ್ಕೆ ಹೊರಟೆ. ಸ್ನಾನ ಮಾಡಿಕೊಂಡು ಬಂದೆ. ಬಂದ ತಕ್ಷಣ ನಾನು ಪ್ರತಿದಿನ ಸ್ನಾನ ಆದ ತಕ್ಷಣ ದೇವರು ಪೂಜೆ ಮಾಡದೆ ಅಂತೂ ಮನೆಯಿಂದ ಆಚೆ ಹೋಗಲ್ಲ. ಹಾಗಾಗಿ ದೇವರು ಪೂಜೆ ಮಾಡೋಕ್ಕೆ ಫ್ರಿಜ್ಜಲ್ಲಿ ಹೂವು ತಗೊಂಡು ಬಂದು ದೇವ್ರಿಗೆ ಹೂವು ಹಾಕಿ ಪೂಜೆ ಎಲ್ಲ ಶುರು ಮಾಡಿ. ಪ್ರತಿದಿನ ಸ್ನಾನ ಮಾಡಿದ ತಕ್ಷಣ ಪೂಜೆ ಮಾಡದೆ ನಾನು ಯಾವ ಕೆಲಸನೂ ಮಾಡೋದಿಲ್ಲ. ಈವನ್ ನಾಷ್ಟ ಕೂಡ ಮಾಡೋದಿಲ್ಲ, ಮನೆಯಿಂದ ಆಚೆಗೂ ಕೂಡ ಹೋಗೋದಿಲ್ಲ. ಹಂಗೆ ಪೂಜೆ ಮುಗಿಸ್ಕೊಂಡು ರೆಡಿಯಾಗಿ ನಾಷ್ಟ ಮಾಡೋಣ ಅಂತ ಹೋದೆ. ಅಷ್ಟರಲ್ಲಿ ನಮ್ಮಮ್ಮ ನಾಷ್ಟ ರೆಡಿ ಮಾಡಿಟ್ಟಿದ್ರು, ಇಡ್ಲಿ ಚಟ್ನಿ. ತಿಂದ್ಬಿಟ್ಟು ಅಷ್ಟರಲ್ಲಿ ಪಕ್ಕದ ಮನೆ ಪಾಪು ಬಂತು, ಅವಳಿಗೂ ಸ್ವಲ್ಪ ತಿನ್ನಿಸ್ಬಿಟ್ಟು ನಾನು ನಾಷ್ಟ ಮಾಡ್ಕೊಂಡು ಹೊರಟಿದ್ದೆ ಬ್ಯಾಂಕಿಗೆ.
ಏನೇ ಹೇಳಿ ಈ ಬ್ಯಾಂಕು, ಕೋರ್ಟು, ತಾಲೂಕು ಆಫೀಸಿನ ಕೆಲಸಗಳು ನಾವು ಅಂದ್ಕೊಂಡಂಗೆ ಬೇಗ ಆಗಲ್ಲ. ಹಂಗೆ ಹೋಯ್ತಾ ದಾರೀಲಿ ನನ್ನ ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಇವತ್ತಾದರೂ ಬ್ಯಾಂಕಿನ ಕೆಲಸಗಳನ್ನ ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬ್ಯಾಂಕ್ ಕಡೆ ಹೊರಟೆ. ಕೊನೆಗೂ ಬ್ಯಾಂಕ್ ಹತ್ರ ಬಂದೆ. ಬಂದು ತಡಿಯಪ್ಪ, ಇವತ್ತಾದರೂ ಬ್ಯಾಂಕಿನ ಕೆಲಸ ಕಂಪ್ಲೀಟ್ ಮಾಡ್ಕೊಂಡು ಹೋಗೋಣ, ಏನೇನು ಆಗೈತೆ ಪ್ರೊಸೀಜರ್ಗಳು ಚೆಕ್ ಮಾಡೋಣ ಅಂತ ಒಳಗಡೆ ಹೋಗಿದ್ದಷ್ಟೆ. ಹೋದನು ಬಂದದ್ದು
2 hours later.
ಅಯ್ಯೋ ಕರ್ಮ, ಇಷ್ಟೋ ತನಕ ಬ್ಯಾಂಕಲ್ಲಿ ಕೂತು ಕೂತು ತಲೆನೇ ಕೆಟ್ಟೋಯ್ತು. ನನ್ನ ಅಕೌಂಟು ಫ್ರೀಸ್ ಆಗಿದ್ದ ಅಕೌಂಟನ್ನು ಮತ್ತೆ ಆ್ಯಕ್ಟಿವೇಶನ್ ಮಾಡ್ಸೋಕ್ಕೆ ಅಂತ ಅಪ್ಲಿಕೇಶನ್ ಕೊಟ್ಟು ಒಂದು ವಾರ ಆಗಿತ್ತು. ಬಂದಾಗೆಲ್ಲ ನಾಳೆ ಬನ್ನಿ ನಾಳೆ ಬನ್ನಿ ಅಂತಿದ್ರು. ಅದೇನು ಕೇಳೋಣ ಅಂತ ಅಂದ್ಬಿಟ್ಟು ಹೋದರೆ ಇಷ್ಟೋ ತನಕ ಅದನ್ನೆಲ್ಲ ರೆಡಿ ಮಾಡಿಸಿ ಕೊನೆಗೂ ಕೆಲಸ ಮುಗಿಸ್ಕೊಂಡು ನಾನು ಬಂದದ್ದು ಟಿಫಾನೀಸ್ ಹತ್ರ. ನನಗೆ ಕೆಲಸ ಇಲ್ಲದೆ ಇದ್ದಾಗ, ಫ್ರೀ ಆಗಿದ್ದಾಗ ನಾನು ರೆಗ್ಯುಲರಾಗಿ ಬರುವಂಥ ಜಾಗ ಇದು. ಇಲ್ಲಿ ಬಂದು ಶಶಿ ಅಣ್ಣ ಮತ್ತು ಮನು ಜೊತೇಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದು ಆಮೇಲೆ ಮನೆಗೆ ಹೋಗ್ತೀನಿ. ನಾನು ಬಂದದ್ದು ಕೈಲಿ ಮೊಬೈಲ್ ಕ್ಯಾಮ್ರಾ ಇಟ್ಕೊ ಬಂದದ್ದು ನಮ್ಮ ಮನು ನೋಡಿ ಗೆಸ್ ಮಾಡ್ದ, ಅಣ್ಣ ಬ್ಲಾಗ್ ಮಾಡ್ತಾವನೆ ಅಂತ.
ಹಣ ಬಂದ, ಹಣ ಬಂದ.
ಹಾಗಾಗಿ ಏನೂ ಮಾತಾಡ್ದೇ ಒಳ್ಳೆ ಅಮಾಯಕನ ಥರ ಕೈ ಕಟ್ಕೊಂಡು ಯಾವ ಥರ ಕೂತವನೆ ನೋಡಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ಮನುಣ, ಯಾಕಣ್ಣ ಡ್ಯಾಡಿ, ನಾನು ಡೈಲಿ ಬ್ಲಾಗ್ ಮಾಡ್ತಾಯಿದ್ದೀನಿ ಡ್ಯಾಡಿ. ಡೈಲಿ ಬೆಳಿಗ್ಗೆ ಎದ್ದು ಏನೇನು ಮಾಡ್ತೀನಿ ಎಲ್ಲನೂ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ, ಸರಿನಾ? ಇವಾಗ ನಿಮ್ಮ ಕಡೆಯಿಂದ ಏನಾದರೂ ಇದಕ್ಕೆ ಕಂಟ್ರಿಬ್ಯೂಟ್ ಮಾಡ್ತೀರಾ?
ಕಾಂಟ್ರಿಬ್ಯೂಟ್.
ಹಾಂ,
ತಲೆ ಆಯ್ತಾ? ತಲೆ ಮುನ್ಸ್ಬೇಡ.
ಹಾಯ್ ಸ್ನೇಹಿತರೆ, ಇವತ್ತು ಸತೀಶ್ ಅಕೌಂಟಿಂದ ಮೊದಲನೇ ಬಾರಿ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಲಿ, ಸದಾ ನಿಮ್ಮ ಸಪೋರ್ಟು ಯಾವಾಗಲೂ ಹಿಂಗೆ ಇರಲಿ ಅಂತ ಹೇಳ್ತಾ ನಮ್ಮ ಹಿರೀಕರಾದಂಥ ಶಶಿ ಅಣ್ಣವ್ರು ಒಂದೆರಡು ಮಾತು ಹೇಳ್ತಾರೆ, ಅವ್ರ ಹತ್ರನೂ ಒಂದು ಮಾತು ಕೇಳಿ.
ಡೈಲಿ
ಮೂರು ಜನ ಇದ್ದೀವಿ, ಇಬ್ರು ಕರ್ಕೊಂಬಂದಿದ್ದೀವಿ. ಯಾರು ಮಾಡೋದು ನೋಡಿ.
ಇದೆಲ್ಲನೂ ನಾನು ಡೈಲಿ ದಯವಿಟ್ಟು ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಿ ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ. ಇವೆಲ್ಲ ಪ್ರತಿಯೊಂದನ್ನು ವಿತೌಟ್ ಎಡಿಟ್ ಅಪ್ಲೋಡ್ ಮಾಡ್ತೀನಿ. ಯಾವ ಸೀನ್ ಬೇಕು ಅಂತ ಆಸೆ ಪಟ್ಟು ಕೇಳ್ಕೊಂಡವ್ರೆ.
ನಮ್ಗೆ ಯಾವ್ದು ಬೇಡ ಸ್ವಾಮಿ, ಇವರೇ ಕೇಳಿದ್ದು.
ಹಾಂ,
ನಮ್ಗೆ ಯಾವ್ದು ಬೇಡ, ಇವರೇ ಹೇಳೋದು ಹೇಳ್ದೆ ಹೇಳ್ತಾ ನನ್ನೇನು ತಪ್ಪಿಲ್ಲ, ಇದೇ ಕೇಳಿ.
ಇದು ಡೈಲಿ ಡೈಲಿ
ಶಿಶಣ್ಣ ಒಂದೆರಡು ಮಾತು ಹೇಳಿ ಶಿಶಣ್ಣ. ಈಗ ಸತೀಶ ಯೂಟ್ಯೂಬ್ ಬ್ಲಾಗ್ ಅವರು ಓಪನ್ ಮಾಡ್ತಾವನೆ, ಅವ್ನಿಗೇನಾದ್ರು
ನಾವು ನಿಮಗೆ ಎಡಿಟು ಏನೋ ನಿಮಗೆಲ್ಲ ಒಳ್ಳೇದು ಬಯಸ್ತೀನಿ, ಒಳ್ಳೇದಾಗಲಿ, ಚೆನ್ನಾಗಿರಲಿ. ಸತೀಶಂಗೆ ಬೇಗ ಒಂದು ಒಳ್ಳೆ ಕಡೆ ಹೆಣ್ಣು ಸಿಗಲಿ, ಮನು ಒಳ್ಳೆ ಹೆಣ್ಣು ಸಿಗಲಿ.
ಈಗ ನಿನ್ನ ವಿಡಿಯೋ ಆಯ್ತಾ ಇದೆ, ಈಗ ನಾನು ನೀನು ಮಾತಾಡ್ತಾ ನಿಂದು ಶಶಿ ಅಣ್ಣಂದು ಹಿಂಗೆ.
ಹೆಂಗಡಿ ಎಲ್ಲಿ ನಿಮ್ಮ ಸ್ನೇಹಿತರುಗಳು ಯಾರು ಕಾಣಿಸ್ತಾ ಇಲ್ಲ ಇವತ್ತು?
ಬೆಳಿಗ್ಗೆ ಸಂಜೆ ಬಾ ಅಂತಾನೆ ಅವ್ರು, ನಾವು ಫ್ರೀ ಆಗಿರ್ತಾವ ಬರ್ತಾರೆ.
ನಿಮ್ಮ ಪ್ರಕಾಶಣ್ಣವ್ರು ಬರ್ಲಿಲ್ವಾ? ಪ್ರಕಾಶಣ್ಣವ್ರು ನಮ್ಗೆ ಯಾಕೋ ಮರೀಚಿಕೆ ಥರ ಆಗೋದ್ರು.
ಏ ಅವನು ನಿನ್ನೆ ಬಂದಿಲ್ಲ, ಮೊನ್ನೆನೇ ಬಂದಿಲ್ಲ, ಆಚೆ ನೀನೇ ಬಂದಿಲ್ಲ, ನೀನೇ ಬಂದಿಲ್ಲ,
ಅವರ ದರ್ಶನ ಮಾಡಿ ಅದೆಷ್ಟು ದಿನಗಳಾಗೋಯ್ತು ನಮಗೆ.
ಬಂದಿದ್ದ ನೀನೇ ಬಂದಿಲ್ಲ ಕಣೋ.
ದರ್ಶನ ಕೊಡ್ದೇ ತಿರುಗಾಡ್ತಾವ್ರೆ, ಏನ್ ಮಾಡೋದು?
ಇನ್ನು ಕಲ್ಸು ಪ್ರಕಾಶಂಗೆ ಕಲ್ಸು, ಮಾತಾಡ್ದ ದರ್ಶನಕ್ಕೆ ಹೋದ ತಿರ್ಗಾಡ್ತಾವ್ರೆ ಅಂತ ಹೇಳಿ ಮಾತಾಡಿ ಕಲ್ಸು.
ಅಯ್ಯೋ, ಅವ್ರು ಏನ್ ಕಳ್ಸಿದ್ರು ಅಲ್ಲ, ನಾವೇ ಹೋಗಿ ರಟ್ಟಿ ಮಕ್ಳ ಮೇಲೆ ನಿಂತ್ಕೊಂಡ್ರು ಅದೇ ಗೋಳು. ಅವರು ಅವ್ರದ್ದೇನದೇ ತತ್ವ ಸಿದ್ಧಾಂತ ಬಿಟ್ಟು ಅವ್ರು ಬರೋದಿಲ್ಲ ಆಚೆಗೆ.
ಮೊಬೈಲ್ ಇದು ಹಿಂದಿದ್ದು ಆ ಮೊಬೈಲ್ ರಿಂಗ್ ಮಾಡೋ ಎಲ್ಲ ಬಂದು ಹೇಳ್ತಾನೆ.
ಅವ್ರದ್ದು ಮನೋದು ಫೋನ್ ರಿಸೀವ್ ಮಾಡ್ತಾರೆ, ಅದೇ ಹೇಳ್ಬೇಕಾ ಕಡೆ ಇಲ್ಲ. ಫೋನ್ ರಿಸೀವ್ ಮಾಡ್ಯಾರ ನೋಡು ಫಸ್ಟು. ಅಲ್ಲ ಸರ್ ನಮಸ್ಕಾರ, ಎಲ್ಲಿದ್ದೀರಿ?
ಹೇಳು. ನಮಸ್ಕಾರ, ಹೇಳು. ಇಲ್ಲಿ ಮುಂದೆ ಲಾಯರ್ ಹತ್ರ ಬಂದಿದ್ದೀವಿ.
ಲಾಯರ್ ಹತ್ರನೇ ಇದ್ದೀರಾ?
ಹ್ಮ್.
ಬರೋದು
ಬರ್ತೀವಿ 3 ಗಂಟೆ ಅಷ್ಟೊತ್ತಿಗೆ.
3 ಗಂಟೆ ಅಂದರೆ ಇವತ್ತು ದಿನ ಎಲ್ಲ ಅಲ್ಲೇ.
ಅದೇನೆ ಅಲ್ಲಿ ನಿನ್ನೆ ಬೆಂಗಳೂರಿಗೆ ಹೋಗಿದ್ವಲ್ಲ, ಅಲ್ಲಿಂದ ಬಂದು ಡೈರೆಕ್ಟ್ ಇವ್ರನ್ನ ಮೀಟ್ ಮಾಡ್ಬೇಕಾಯ್ತು, ಬಂದು.
ಇದೆಲ್ಲ ಸಂಭ್ರಮ ಮುಗಿಯೋದು ಎಷ್ಟು ದಿನ ಅದದು?
ನೋಡೆ ಮಾಡ್ತೀನಿ ಇರು.
ಒಂದು
ಪಾರ್ಟಿ ಉಂಟು ಇವತ್ತು ಏನು ಸಂಜೆಗೆ? ಯಾವ ಲಾಯರ್ ಆಫೀಸಲ್ಲಿ ಇಲ್ಲ ಬಿಡು, ನಾನು ಮನೇಲಿ
ಬಿಡಿ, ಅವ್ರು ಎಲ್ಲಿದ್ದಾರೋ ಯಾರು ಗೊತ್ತು.
ಅವನು.
ಅವ್ರು ಹೇಳೋದು ನಾವು ನಂಬಬೇಕು, ಯಾಕೆ ನಾವು ಕಣ್ಣಾರ ನೋಡಿಲ್ವಲ್ಲ. ಕಣ್ಣಾರ ನೋಡಿದಾಗ ಸುಳ್ಳು ಅನ್ಬೋದು. ಈಗ ಅಲ್ಲೋ ದೂರದಲ್ಲಿ ಅವರು ಹೇಳಿದಾಗ ನಾವು ನಂಬಬೇಕು ಅಷ್ಟೇ. ಇನ್ನೇನಪ್ಪ ಮನು, ನಮಗೆ ಅಂಗಡಿ ಕ್ಲೋಸ್ ಮಾಡ್ತವಿಂದ ಹೆಂಗಾಗ್ಬಿಟ್ಟಿದೆ ಅಂದರೆ ಒಂಥರ ಹುಚ್ಚಿಡ್ದಂಗೆ ಆಯ್ತಾ ಇದೆ. ಏನಾದರೂ ಬೇರೆ ಬಿಸ್ನೆಸ್ ಮಾಡಬೇಕು, ಏನು ಮಾಡೋದು ತಲೆ ಓಡ್ತಾ ಇಲ್ಲ.
90 ಹೊಡಿ,
ನಮ್ಗೆ ಅಭ್ಯಾಸ ಇಲ್ಲ,
ಬಿಯರ್ ಹೊಡಿ.
ನಾವು ಹಗ್ಲೊತ್ತು ಎಣ್ಣೆ ಹೊಡೆದ ಅಭ್ಯಾಸ ಇಲ್ಲ. ಹಂಗನ್ಬಿಟ್ಟು ರಾತ್ರಿ ಹೊತ್ತು ಕುಡಿತೀಯಾ ಅಂತ ಕೇಳಕ್ಕೆ ಹೋಗ್ಬೇಡ. ನಾವು ರಾತ್ರಿ ಹೊತ್ತು ಕುಡಿಯೋ ಅಭ್ಯಾಸ ಇಲ್ಲ. ರೆಗ್ಯುಲರಾಗಿ ಕುಡಿಬೇಕು, ಬೇಕೇ ಬೇಕು ಅನ್ನೋ ಚಟನೂ ನಮಗಿಲ್ಲ. ಕಟ್ಟು ಮಾಡಿ ಸ್ವಾಮಿ, ಅವ್ರು ಮತ್ತೆ ರಿಸೀವ್ ಮಾಡಲ್ಲ.
ಏನ್ ಮನುಗೇನು ಬಂದಿರೋದಂತ ಉಕ್ಕತ್ತಾರ ಅಷ್ಟೇ ಅವ್ರ. ಆಮೇಲೆ
ಅದಕ್ಕೆ ಎತ್ತಿದವನು ಮನು ಅಂತ ಅಂತಾನೆ ಎತ್ತಿದವನು, ಸತೀಶ್ ಎತ್ತಾರಿಲ್ಲ ಅವನು.
ಇವ್ರು ನಿಮಗೊಂದು ಕೆಟ್ಟ ಹೆಸರು ನೋಡಿದ್ರ? ನಮ್ಮ ಫೋನ್ ಅಂದ್ರೆ ರಿಸೀವ್ ಮಾಡಲ್ಲ ಯಾರು.
ಅಲ್ಲ, ಮನು ಅದಕ್ಕೆ ಎತ್ತಿದ್ದು ಬೇರೆ ಎತ್ತಿಲ್ಲ ಅದು.
ಸತೀಶ ಆಗಿದ್ರೆ ಬರೀ ತಲೆಗೆ ಹಾಕ್ಬಿಡ್ತಾನೆ ಬಿಡಪ್ಪ ಅಂದ್ಬಿಟ್ಟು ಎತ್ತಿರ್ಲಿಲ್ಲ.
ತಲೆಗೆ ಆಪ ಆಪ ನನಗೆ ಅಂತ ಯಾರ್ಯಾರು ಯಾರ್ಯಾರು ಇಟ್ಟವ್ರೆ ಅನ್ನೋದು ಅವ್ರವ್ರಿಗೆ ಗೊತ್ತು. ನಮಸ್ಕಾರ ಸರ್, ನೀವು ಹೋಗಿ ಬಂದು ಹೋಗಿ ಬಂದು ನಮ್ಗೆ ಯಾಕೆ ಈ ಥರ ರೋದನೆ ಕೊಡ್ತಾ ಇದ್ದೀರಿ? ಹಾಂ
ಕರುಂಗಲಿ ಮಾಲೆ ಹಾಕ್ಬಿಟ್ಟಿದ್ಯಾ?
ಹುಡುಗರು ಕರುಂಗಾಲಿ ಮಾಲ ಹಾಕ್ದೆ
ಏನ್ ಚೇಂಜಸ್ ಕಾಣ್ತು?
ಅಲ್ಲಲ್ಲ, ನನಗೆ ಒಂದೇನು ಗೊತ್ತಾ, ನಾನು ಹೇಳೋದು ಯಾರ್ಯಾರು ಏನೇನು ಹೇಳ್ತಾರೆ, ಇದು ಮಾಡಿದ್ರೆ ಒಳ್ಳೇದಾಯ್ತದೆ, ಹಿಂಗೆ ಹೋದ್ರೆ ಒಳ್ಳೇದಾಯ್ತದೆ, ಈ ಥರ ಮಾಡಿದ್ರೆ ಒಳ್ಳೇದಾಯ್ತದೆ ಅಂತ ಅದೆಲ್ಲನೂ ಮಾಡ್ಕೊ ಬಂದಿದ್ದೀನಿ. ಬಟ್ ಇವತ್ತಿನವರೆಗೂ ಏನು ಒಂದು ಚೇಂಜ್ಮೆಂಟೇ ಕಾಣಿಸ್ತಲ್ಲ. ಅದೇನು ನಮ್ಮ ಮನೆ ಬರೋ ಸರಿ ಇಲ್ವೋ, ನಾವೇ ಸರಿ ಇಲ್ವೋ?
ಒಂದ್ಸತಿ ಮಚ್ಚೆ ಅದ ನೋಡ್ಕೋ.
ಆರಾಮ ಕೂತ್ಕೊಂಡು ಊಟ ಮಾಡ್ತಾ ತಿಂತ ಇನ್ ಯಾವ್ದು ಬೇಕು ರಶ್ಮಿ ನಿನ್ಗೆ?
ಮಾತೆತ್ರಿ ಅಲ್ಲ, ಇವ್ರಂಗೆ ಆಗೋದು ಬೇಡ ನಾವು.
ಚೆನ್ನಾಗಿದೆ ಸಾಕು, ಹಂಗಿರು ಸುಮ್ಮನಿರು.
ಇವ್ರು ನಾವು ಹಿಂಗೆ ಸೊದೋಗುಮ ಅಂತ ಇವ್ರು ಹೇಳ್ತಾ ಇರೋದು.
ಏನ್ ಸಾಕು ಇರೋ ದುಡ್ಡೆ, ಖಜಾನೆ ಇರೋ ದುಡ್ಡೆ ಸಾಕು ಸುಮ್ಮನಿರು.
ನಾವು ಇವ್ರಂಗೆ ತಿರುಗಿಸೇ ಇಲ್ಲಿ
ಖಜಾನೆ ಇರೋ ದುಡ್ಡೇ ಸಾಕು, ಆರಾಮ ಕುತ್ಕೊಂಡು ಸುಮ್ಮನೆ ಇರು.
ನಾವು ಇವ್ರಂಗಾಗುಮ ಅಂತ ಏನು ಇದು ಮಾಡ್ತಾವಿ.
ನಾನೇ ಗೇದಿ ಬೇಕು ಗೇದಿ ಆಯ ಕಾಳಾಗೋಯ್ತು, ಚೆನ್ನಾಗಿರಪ್ಪ ಅಂತ ನಾವು ಆಲೋಚಿಸ್ತೀವಿ ನಿನಗೆ. ನೀನು ನೋಡು ನಮಗೆ ಬೈತಾನೆ.
ಅಲ್ಲಲ್ಲ, ನಾವು ನಿಮ್ಮಂಗಾಗುಮ ಅಂತ ನೋಡ್ತಾ ಇವಿ.
ಆಗು ಮರೆ, ಭಗವಂತ ಕೈ ಮುಗಿ ಮರೆ, ಎಲ್ಲ ಆಯ್ತದೆ. ಆಡ್ತಾ ಇದೀಯಾ ಏನು ಎಲ್ಲ ಅದೇ, ನಿನ್ಗೆ ಏನು ತೊಂದರೆ ಏನಿಲ್ಲ.
ಹಾ ಹಾ
ಹೆಣ್ಣು ಸಿಗಬೇಕು, ಸಿಗ್ತದೆ, ಶ್ರಮ ಪಡಬೇಡ, ಶ್ರಮ ಪಡಬೇಡ. ನೀನು ನೋಡ್ತೀನಿ ಅಂತ ಮುಂದೆ ಹೆಜ್ಜೆ ಹಾಕಿ ನೀನು ನಡಿ, ಎಲ್ಲ ಹೆಣ್ಣು ಸಿಗ್ತದೆ ನಿನಗೆ.
ಹ್ಮ್
3-4 ಕಡೆ ಆಫರ್ ಬರ್ತದೆ ನಿನಗೆ. ಇವತ್ತು ಜ್ಯೋತಿಷ ಹೇಳ್ದಂಗೆ ಹೇಳಿದ್ದೀನಿ, ನೋಡ್ಬೇಕಾರೆ ಒಳ್ಳೇದಾಯ್ತು ತಗೊಂಡು ಹೋಗು.
ಸರಿ, ಹೇಳ್ತಾನೆ ಇದ್ದೀರಿ.
ಇವತ್ತು ಸಾಯಂಕಾಲ ಪಾರ್ಟಿ ಇಡು. ಇವತ್ತು ಸಂಜೆ ಪಾರ್ಟಿ ಇಟ್ಮೇಲೆ ನಿಂಗೆ 2-3 ದಿನದಲ್ಲಿ ಒಳ್ಳೇದಾಯ್ತದೆ.
ಇವ್ರು ಹೆಂಗೆ ಅಂದ್ರೆ ಎಲ್ಲಾ ಜ್ಯೋತಿಷಿಗಳ ಹತ್ರಕ್ಕೆ ಹೋಗೋರೆ ದುಡ್ಡು ಕೊಟ್ಬಿಟ್ಟು ಜ್ಯೋತಿಷ್ಯ ಕೇಳ್ಬೇಕು, ಇವ್ರ ಹತ್ರ ಜ್ಯೋತಿಷಿ ಕೇಳ್ಬೇಕು ಅಂದ್ರೆ ಪಾರ್ಟಿ ಇಟ್ಬಿಟ್ಟು ಜ್ಯೋತಿಷ್ಯ ಕೇಳ್ಬೇಕು.
ನಮ್ಮದು ಆ ಥರಪ್ಪ, ನಾವು ಕಾಸು ತಗೊಳ್ಳೋದಿಲ್ಲ. ನಮ್ಮ ಲೇಟ್ ಒಂದು ಪಾರ್ಟಿ ಇಡು 3 ಜನಕ್ಕೆ.
ಈಗ ಇನ್ನೊಂದು ಯಾವುದು ಇದು ಕೇಳಿದ್ರು ಗುರು, ಅದು ತಿರುವಣ್ಣಾಮಲೈ ಅಲ್ಲೋಗಿ ಗಿರಿ ಪ್ರದಕ್ಷಿಣೆ ಮಾಡಿ ಮಾಡ್ಕೊ ಬಂದ್ರೆ ಒಳ್ಳೇದಾಗ್ತದೆ, ಜೀವನದಲ್ಲೇ ಚೇಂಜು ಅಂತಾರೆ ಅಂತಂದ್ರು. ನಾವು ಹೋಗ್ಬೇಕು ಅಂತ ಪ್ಲಾನ್ ಮಾಡಿ 3-4 ಜನ ಸೆಟ್ ಆಗಿ ಕೊನೇಲಿ ಯಾರೂ ಬರ್ದೇನೆ ನಾನು ನನ್ನ ಸ್ನೇಹಿತ ಇಬ್ಬರೇ ಹೋಗಿ, ಅದು ಬೈಕಲ್ಲಿ 2 ವೀಲರ್ ಹೋಂಡಾ ಆಕ್ಟಿವಾ ಗಾಡೀಲಿ ಇಲ್ಲಿಂದ ತಿರುವಣ್ಣಾಮಲೈಗೆ ಹೋಗಿ ನೈಟೆಲ್ಲ ಗಾಡಿ ಹಾಕಿ ಅಲ್ಲೆಲ್ಲ ಗಾಡಿ ಹುಡುಕಿ ಪಾರ್ಕಿಂಗ್ ಮಾಡಿ ಹಾಕಿ ನೈಟಲ್ಲಿ ಸ್ನಾನ ಮಾಡಿ, ಸ್ನಾನ ಮಾಡಿದ ಮೇಲಿಂದ ದರ್ಶನ ಮಾಡೋವರೆಗೂ, ಇಟ್ಟು ಪಾದಯಾತ್ರೆ ಮಾಡ್ಕೊಂಡು ದರ್ಶನ ಮಾಡೋವರೆಗೂ ಒಂದು ಡ್ರಾಪ್ ನೀರು ಕುಡಿಲಿಲ್ಲ ನಾವು. ಗಿರಿ ಪ್ರದಕ್ಷಿಣೆ ಗಿರಿ ಪ್ರದಕ್ಷಿಣೆ ಮಾಡಿದ್ದೀನಿ ಡಿಡಿ.
ನಿಂಗೆ ಇವಾಗ ಗೊತ್ತಾಗೋದು ಒಂದ್ಸತಿ ಫಲಿಸ್ತದೆ, ಯಾವಾಗ ಬೇಕು ಫಲಿಸ್ತದೆ.
ಎಷ್ಟು 13 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಐತೆ.
ಸರಿ, ಅದಿವಾಗ ನೀನು ಏನು ನಾವು ಹೋಗಿದ್ದೆ ಇದು ಮುನ್ನ ಬುಟ್ಟಾಕು, ನಾನು ಮಾಡಿದ್ದೀನಿ ಹೋಗಿದ್ದೀನಿ ಯಾವುದು ಆಯ್ತಲ್ಲ ಅನ್ನೋದು ಬುಟ್ಟಾಕು. ಅದು ಯಾವಾಗ ಫಲಿಸ್ಬೇಕು ಆ ಟೈಮ್ಗೆ ಅದು ಫಲಿಸ್ತದೆ. ಎಲ್ಲೋದ್ರು ನಾನು ಹೋಯ್ತಾ ಇದ್ದೀನಿ, ಅದು ಮಾಡ್ದೆ ಇದು ಮಾಡ್ದೆ ಇದಾಗಿಲ್ಲ ಅದಾಗಿಲ್ಲ ಅಂತ ಐತಿಲ್ಲ, ಇದು ಒಂದು ಮಾಡ್ಬಿಡು, ಸಾಯಂಕಾಲ ಒಂದು ಪಾರ್ಟಿ ಇಟ್ಬಿಡು 3 ಜನಕ್ಕೂ ಫಲಿಸ್ತದೆ.
ಏ ಪಾರ್ಟಿದೆಲ್ಲ ಪಲ್ಸೋಂಗಿದ್ದಿದ್ರೆ ಡೈಲಿ ಮಾಡ್ಬಿಡುವ ಎಷ್ಟೊತ್ತಿಗೆ.
ಇಲ್ಲ ಅವೆಲ್ಲ ಒಂದು
ಸರಿನಾ? ಗೌಡಿಗೆರೆಗೆ ಹೋಗಿ ಒಂದು ವಾರ ಕಾಯಿ ಕಟ್ಟಿ ಪೂಜೆ ಮಾಡಿ ಒಳ್ಳೇದಾಗ್ತದೆ ಅಂದರು, ಅದೂ ಮಾಡ್ದು. ಅಲ್ಲೂ ಏನು ಕ್ಯಾರೆ ಬಲಾರೆ ಅನ್ನಲಿಲ್ಲ. ಆಮೇಲೆ ಇದು ಮತಿತಾಳಪ್ಪನ ದೇವಸ್ಥಾನಕ್ಕೆ ಹೋಗಿ ಯಾವುದೋ ಒಂದು ಪೂಜೆ ಮಾಡಿಸಿ ಒಳ್ಳೇದಾಗತ್ತೆ ಅಂತಂದರು, ಅದೂ ಮಾಡಿಸ್ತು. ಅಲ್ಲೂ ಏನು ದುಡ್ಡು ಖರ್ಚಾಯ್ತದೆ ಹೊರತು ಪರವಾಗಿಲ್ಲ ಕಣ ಮಾಡ್ಸೋದಕ್ಕೆ ನಾವು ಸಾರ್ಥಕ ಆಯಿತು ಅಂತ ಅನಿಸ್ಲಿಲ್ಲ.
ಬರ್ತದಲ್ಲ ಸುಮ್ಮನೆ
ಎಲ್ಲ ಆದ್ಮೇಲೆ ಇದು ಕೊನೆ ಅಂತ ಕರುಂಗಾಲಿ ಮಾಲ.
ಎಂತಂತೋಗಿ ಎಲ್ಲ ಬರುತ್ತೆ ಸುಂದರಮ್ಮ.
ಸರಿನಾ? ಇದು ಹಾಕೊಂಡು ಹೆಚ್ಚು ಕಡಿಮೆ 15 ದಿನ ಆಯ್ತಾ ಬತ್ತು, ಇದ್ರಲ್ಲೂ ಏನು ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ. ಬಂಡವಾಳ ಹಾಕಿದ್ದೀನಿ ಮಡ್ಗಕ್ಕ
ನೀರು ಅವೆಲ್ಲ ಮಾತಾಡಬಾರ್ದು.
ಅಲ್ಲ ಕಂಡಿಡಿ ಆಯಿತು. ನಾನು ಮತ್ತೆ ಮತ್ತೆ ನಮ್ಮ ಅಜೆಂಡಾ ನಿಮ್ಗೆ ಅರ್ಥ ಆಯ್ತಾ ಇಲ್ಲ. ಆಯ್ತದೆ ಆಯ್ತದೆ ಅಂತ ಹೇಳ್ತಾವ್ರೆ, ಇವತ್ತಿನವರೆಗೂ ನನ್ಗೆ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಆಗೋದನ್ನು ಇದೇ ಥರ ಹೇಳ್ತೀನಿ. ಆದರೆ ಹಾಂ, ಇಲ್ಲೆಲ್ಲ ಆದಮೇಲೆ ನನಗೆ ಟೈಮು 2 ಗಂಟೆ ಆಯಿತು. ಇಷ್ಟಾಗಿತ್ತು ನನ್ನ ಇವತ್ತಿನ ಮಿನಿ ಬ್ಲಾಗ್. ನಾನು ಮನೆ ಹತ್ರ ಹೋಗಿ ಮನೆ ಹತ್ರ ಇರೋ ಅಂಗಡಿಗೆ ಬಾಯ್ ಬಾಯ್ ಕೂತು ನಮ್ಮ ಅಮ್ಮನಿಗೆ ರೆಸ್ಟ್ ಕೊಡಬೇಕು. ಹಂಗಾಗಿ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.